ಎಷ್ಟೋ ಮಂದಿ ನನ್ನ ಆತ್ಮೀಯ ಗೆಳೆಯರದಾರ ಅದ್ರೊಳಗೆ. ನಾನು ಅವ್ರಿಗೊಂದು ವಿನಂತಿ ಏನು ಮಾಡ್ಕೊಂಡಿದ್ದೀನಿ ಅಂತಂದರೆ, ಜಾತಿ ಮಠಗಳನ್ನು ಹುಟ್ಟು ಹಾಕೋದು ತಪ್ಪಲ್ಲ, ಇರಲಿ, ಎಲ್ಲರೂ ಮಾಡ್ಕೊಂಡ್ಬಿಡ್ರಿ. ಆದ್ರೆ ನನ್ನ ಆಸೆ ಏನಂತಂದ್ರೆ, ನಿಮ್ಮ ಜಾತಿಯಲ್ಲಿ ಓದದೇ ಇರುವಂತಹ ಮಕ್ಕಳು ಎಷ್ಟಿದ್ದಾರೆ, ಶಾಲೆಯನ್ನು ಕಲಿತು ನೌಕರಿ ಮಾಡದೇ ಇರುವಂತಹ ಜನಗಳು ಎಷ್ಟಿದ್ದಾರೆ, ನಿರುದ್ಯೋಗಿಗಳಿದ್ದಾವೆ, ಈ ತಾಲೂಕಿನಲ್ಲಿ ನಮ್ಮ ಸಮಾಜದವ್ರು ಎಷ್ಟದಾರ, ಅದ್ರಾಗ ಮೂರು ಭಾಗ ಮಾಡ್ರಿ ಅಂತ ಹೇಳಿದ್ ನಾನು.
ಎಷ್ಟು ಮನೆಗಳಲ್ಲಿ ಬಡತನ ಇದೆ,
ಉತ್ತಮರು, ಮಧ್ಯಮರು, ಕನಿಷ್ಠರು ಅಂತ ಹೇಳಿ. ಉತ್ತಮ ಮಧ್ಯಮರನ್ನು ಈ ಒಂದು ಕಡೆ ಸರಿಸಿ, ಕನಿಷ್ಠ ಕುಟುಂಬಗಳ ಮಕ್ಕಳನ್ನು ನೀವು ನಿಮ್ಮ ಮಠದಾಗ ಇಟ್ಕೋರಿ.
ಹೌದು.
ನಿಮ್ಮ ಮಠದಾಗ ಆ ಶಕ್ತಿ ಇಲ್ಲೋದಲ್ಲ, ಯಾರು ಉತ್ತಮರಂತದ ರಾಜ್ಯದೊಳಗೆ ಅವರು ತಿಂಗಳ ಇಷ್ಟು ದೇಣಿಗೆಯನ್ನು ಕೊಡಬೇಕು. ಇದಕ್ಕಾಗಿ ಜಾತಿ ಮಠಗಳು ಇರಲಿ, ಅವ್ರಿಗೆ ಸಂಸ್ಕಾರ ಕೊಡ್ರಿ, ಅವ್ರಿಗೆ ವಿದ್ಯೆಯನ್ನು ಕೊಡ್ರಿ, ಅವ್ರನ್ನ ಚಟಮುಕ್ತರನ್ನಾಗಿ ಮಾಡ್ರಿ. ಇಂಥ ಕೆಲಸಗಳು ನಡೆದ್ರೆ ಅದು ಚಲೋ. ಕೇವಲ ರಾಜಕಾರಣಕ್ಕಾಗಿ ಆ ಮಠಗಳು ಅನ್ನುವಂಥದ್ದಾದರೆ ಸಮಾಜದಲ್ಲಿ ಸ್ವಾಸ್ಥ್ಯ ಉಳಿಯೋದಿಲ್ಲ.